ಒಂದು ಹಂದಿ ಒಂಬತ್ತು ಮರಿಗಳನ್ನ ಹಾಕಿದೆ. ಆ ಒಂಬತ್ತು ಮರಿಗಳಲ್ಲಿ ಎಂಟು ಮರಿಗಳು ಹಂದಿ ಮರಿಗಳೇ ಹುಟ್ಟಿದಾವೆ. ಒಂದೇ ಒಂದು ಮರಿ ಆನೆ ಮರಿ ಹುಟ್ಟಿದೆ. ಬಾಳವನಿಗೊಂದು ಮಾತು, ಬಾಳೆಗೆ ಒಂದೇ ಗೊನೆ ಅಂತ ಹೇಳ್ತಿದ್ರು. ಅದು ಗಾದೆ. ಇವತ್ತು ಗಾದೆಗಳೇ ಸುಳ್ಳಾಗ್ತಾ ಇದೆ. ಅಲ್ಲಿಗೆ ಬಾಳವನಿಗೊಂದು ಮಾತು, ಬಾಳೆಗೆ ಒಂದೇ ಗೊನೆ, ಒಂದೇ ಗೊನೆ ಬಿಡಬೇಕಾಗಿತ್ತು. ಇಲ್ಲಿ ಎರಡು ಗೊನೆ ಬಿಟ್ಟಿದೆ ಅಂದ್ರೆ ಬಾಳವರು ಎರಡೆರಡು ಮಾತುಗಳು ಮಾತಾಡೋಕೆ ಶುರು ಮಾಡ್ಬಿಟ್ರು, ಬಾಳೆನು ಎರಡೆರಡು ಗೊನೆ ಬಿಡೋಕೆ ಶುರು ಮಾಡ್ಬಿಟ್ರು ಅಂತಕ್ಕಂಥದ್ದಕ್ಕೆ ಬಹಳ ಬೆಸ್ಟ್ ಎಕ್ಸಾಂಪಲ್ ಇದು. ಒಂದು ಜೊತೆ ಜೊತೆಯಲ್ಲಿ ಇರ್ತಕ್ಕಂಥ ಎರಡು ಈ ತರದ ಈಚಲ ಮರಗಳು, ಅದರಲ್ಲಿ ಒಂದು ಈಚಲ ಮರ ಬೆಳಗ್ಗೆ ಹೊತ್ತು ಈ ತರ ಕೆಳಗಡೆಗೆ ಬಗ್ಗು ಬಿಡೋದು. ಬೆಳಗ್ಗೆ ಹೊತ್ತು ಕೆಳ ಒಂದು ಮಾತ್ರ ಹೀಗೆ ನಿಂತಿರೋದು, ಒಂದು ಮರ ಮಾತ್ರ ಕೆಳಗಡೆಗೆ ಪೂರ್ತಿ ಬಗ್ಗುಬಿಟ್ಟು ನೆಲವನ್ನ ಗುಡಿಸ್ತಾ ಇರೋದು. ರಾತ್ರಿ ಆಗುತ್ತಿದ್ದಂಗೆ, ಹೊತ್ತು ಮುಳುಗ್ತಾ ಇದ್ದಂಗೆನೆ ಆ ಮರ ಈ ಮರದ ಪಕ್ಕದಲ್ಲಿ ಬಂದು ಅಟ್ಯಾಚ್ ಆಗ್ಬಿಡೋದು. ಆ ಚಿತ್ರವನ್ನ ಇಲ್ಲಿ ಬಹಳ ನಾವು ನೋಡ್ಬೋದು. ಇಲ್ಲಿ ಇಂಥ ವಿದ್ಯಮಾನ ಎರಡೂವರೆ ತಿಂಗಳು ನಿರಂತರವಾಗಿ ನಡೀತು. ಒಂದು Doddaballapura ದ ರಾಜಘಟ್ಟದ ಓಂಕಾರ ಜ್ಯೋತಿ ಆಶ್ರಮದಲ್ಲಿ ಬಾಳೆಯ ಮರಗಳು ಈಗೂ ಇದ್ದಾವೆ. ಅಲ್ಲಿ ಒಬ್ರು ನಾರಾಯಣ ಸ್ವಾಮಿ ಅಂತ ಒಬ್ರು ಸ್ವಾಮಿಗಳಿದ್ರು. ಆ ಮಠದಲ್ಲಿ ಬೆಳೆದಂತಹ ಬಾಳೆಯ ಮರದಲ್ಲಿ ಬಾಳೆಯ ಗೊನೆಯಲ್ಲಿ ಒಂದು ಗೊನೆ ಬಿಟ್ಟ ನಂತರ ಮತ್ತೊಂದು ಗೊನೆ ಬಿಟ್ಟಿದೆ. ಒಂದು ಗಾದೆ ಮಾತನ್ನು ಎಲ್ರಿಗೂ ಜನರಲ್ ಆಗಿ ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತು. ಬಾಳವನಿಗೆ ಒಂದು ಮಾತು, ಬಾಳೆಗೆ ಒಂದೇ ಗೊನೆ. ಬಾಳವನಿಗೊಂದು ಮಾತು, ಬಾಳೆಗೆ ಒಂದೇ ಗೊನೆ ಅಂತ ಹೇಳ್ತಿದ್ರು. ಅದು ಗಾದೆ. ಇವತ್ತು ಗಾದೆ ಗಾದೆಗಳೇ ಸುಳ್ಳಾಗ್ತಾ ಇದೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ ಇದ್ರು. ಇವತ್ತು ಗಾದೆಗಳೇ ಸುಳ್ಳಾಗ್ತಾ ಇದೆ. ಅಲ್ಲಿಗೆ ಬಾಳವನಿಗೊಂದು ಮಾತು, ಬಾಳೆಗೆ ಒಂದೇ ಗೊನೆ, ಒಂದೇ ಗೊನೆ ಬಿಡಬೇಕಾಗಿತ್ತು. ಇಲ್ಲಿ ಎರಡು ಗೊನೆ ಬಿಟ್ಟಿದೆ ಅಂದ್ರೆ ಬಾಳವರು ಎರಡೆರಡು ಮಾತುಗಳು ಮಾತಾಡೋಕೆ ಶುರು ಮಾಡ್ಬಿಟ್ರು, ಬಾಳೆನು ಎರಡೆರಡು ಗೊನೆ ಬಿಡೋಕೆ ಶುರು ಮಾಡ್ಬಿಡ್ತು ಅಂತಕ್ಕಂಥದ್ದಕ್ಕೆ ಬಹಳ ಬೆಸ್ಟ್ ಎಕ್ಸಾಂಪಲ್ ಇದು. ಆಮೇಲೆ ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ವಚನದಲ್ಲಿ ಅವರು ಹೇಳ್ತಾರೆ, ಪಂದಿ ಕಡುಪುನ ಏನ್ಗು ಪಿಲ್ಲ ಪುಟ್ಟೇನು, ಮಾರಮ್ಮ ಮನುಷ್ಯತೋ ಮಾಟಲಾಡೇನು. ಪಂದಿ ಕಡುಪುನ ಏನ್ಗು ಪಿಲ್ಲ ಪುಟ್ಟೇನು, ಹಂದಿಯ ಹೊಟ್ಟೆಯಲ್ಲಿ ಆನೆ ಮರಿ ಹುಟ್ಟುತ್ತೆ. ಮಾರಮ್ಮ ಮನುಷ್ಯತೋ ಮಾಟಲಾಡೇನು, ಮಾರಮ್ಮ ಮನುಷ್ಯರ ಜೊತೆಯಲ್ಲಿ ಮಾತಾಡ್ತಾಳೆ, ಮಾರಮ್ಮ ಮನುಷ್ಯರ ಜೊತೆಯಲ್ಲಿ ಬಂದು ಮಾತಾಡ್ತಾಳ, ಇದೆಲ್ಲ ನಿಜನಾ ಅಂತಕ್ಕಂಥ ಜನರಲ್ ಡೌಟ್ ಎಲ್ರಿಗೂ ಬಂದ್ಬಿಡುತ್ತೆ. ಮಾರಮ್ಮ ಅಂತಂದ್ರೆ ದುರ್ಗಿ, ಕಾಳಿ, ಮಾರಿ. ಮಾರಿ ಅಂದ್ರೆ ಈ ಎಲ್ಲಾ ದೇವತೆಗಳ ಕೈಯಲ್ಲಿರ್ತಕ್ಕಂಥವು ಬರೀ ಆಯುಧಗಳು, ಆಯುಧಗಳು ಮಾತಾಡ್ತವೆ ಅನ್ನೋದರ ಅರ್ಥ ಅದು. ಮಾರಮ್ಮ ಮನುಷ್ಯತೋ ಮಾತಾಡ ಮಾಟಲಾಡೇನು ಅಂತಂದ್ರೆ ಪ್ರಪಂಚದಲ್ಲಿ ಘನಘೋರ ಯುದ್ಧಗಳು ನಡೆಯುತ್ತೆ ಅಂತಕ್ಕಂಥದರ ಒಗಟಿನ ಸಾರಾಂಶವನ್ನ ಅವಚನದಲ್ಲಿ ಬರೆದಿದ್ದಾರೆ. ಪಂದಿ ಕಡುಪುನ ಏನ್ಗು ಪಿಲ್ಲ ಪುಟ್ಟೇನೋ, ಮಾರೆಮ್ಮ ಮನುಷ್ಯತೋ ಮಾಟಲಾಡೇನು. ಮಾರಿ ಆಯುಧಗಳು ಮನುಷ್ಯರ ಜೊತೆಯಲ್ಲಿ ಮಾತಾಡ್ತವೆ ಅಂದ್ರೆ ಜಗತ್ತಿನಲ್ಲಿ ಘನಘೋರ ಯುದ್ಧಗಳು ನಡೀತವೆ ಅಂತಕ್ಕಂಥದ್ದನ್ನು ಹೇಳಿದ್ರು. ಇದು ಕರ್ನೂಲು ಜಿಲ್ಲೆಯ ಬುಧವಾರಪೇಟ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಹಳೆಯ ಆ ಹೆನ್ರಿ ಬ್ರಿಡ್ಜ್ ಸಮೀಪದ ಬುಧವಾರ ಪೀಠ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ, ಇದು ಪತ್ರಿಕಾ ವರದಿ ಕೂಡ ಇಲ್ಲಿದೆ, ತೊಂಬತ್ತೊಂಬತ್ತರಲ್ಲಿ ಈನಾಡು ಪತ್ರಿಕೆ, ಆ ಈನಾಡು ಪತ್ರಿಕೆಯಲ್ಲಿ ಈ ಫೋಟೋ ಬಂದಿದೆ ನೋಡಿ. ಒಂದು ಹಂದಿ ಒಂಬತ್ತು ಮರಿಗಳನ್ನ ಹಾಕಿದೆ. ಆ ಒಂಬತ್ತು ಮರಿಗಳಲ್ಲಿ ಎಂಟು ಮರಿಗಳು ಹಂದಿ ಮರಿಗಳೇ ಹುಟ್ಟಿದಾವೆ. ಒಂದೇ ಒಂದು ಮರಿ ಆನೆ ಮರಿ ಹುಟ್ಟುಬಿಟ್ಟಿದೆ. ಸೇಮ್ ಆನೆ ಕಾಲುಗಳು, ಕಿವಿ, ಸೊಂಡಿಲು ಎಲ್ಲನೂ ಇದು ಇದನ್ನ ಕಾಣುವ ರೀತಿಯಲ್ಲಿ ಎನ್ಲಾರ್ಜ್ ಮಾಡಿ ತೋರಿಸ್ಬೋದಾ ಜನಕ್ಕೆ ತೋರಿಸ್ಬೋದು ತೋರಿಸ್ಬೋದು. ಒಂದು ಅದ್ಭುತವಾದ ಅವರ ವಚನಕ್ಕೆ ಪೂರಕವಾದ ಬೆಳವಣಿಗೆ. ಡಿಟ್ಟೋ ಹಂದಿ ಆನೆ ಮರಿ ಹೇಗಿದೆಯೋ ಹಾಗೆಯೇ ಹುಟ್ಟಿರ್ತಕ್ಕಂಥ ಒಂದು ವಿಚಿತ್ರ ವಿದ್ಯಮಾನ. ಇನ್ನೊಂದು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಏಳರಲ್ಲಿ ಕಡಪ ಜಿಲ್ಲಾ ಮೈಲವರಂ ಮಂಡಲಂ ಅಂತಕ್ಕಂಥ ಇದರಲ್ಲಿ ಪೆದ್ದ ಕೋಮರ್ಲಾ ಅಂತಕ್ಕಂಥ ಗ್ರಾಮದಲ್ಲಿ ಹತ್ತಿಕಾಯಿಯ ಹತ್ತಿ ಏನ್ ಬಿಡುತ್ತೆ, ಹತ್ತಿಕಾಯಿಯ ಗಿಡದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳವರ ಮುಖ ಮೂಡಿ ಬಂದಿದೆ. ಡಿಟೋ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಮುಖ ಹೇಗಿದೆಯೋ ಹಾಗೆ ಮೂಡಿ ಬಂದಿದೆ. ಅದು ಬ್ರಹ್ಮೇಂದ್ರ ಸ್ವಾಮಿಗಳ ಊರಿನ ಪೆದ್ದ ಕೋಮರ್ಲಾ ಅಂತಕ್ಕಂಥ ಗ್ರಾಮದಲ್ಲಿ ಸಂಭವಿಸಿರ್ತಕ್ಕಂಥ ಒಂದು ವಿಚಿತ್ರ ವಿದ್ಯಮಾನ. ಕಾಲಜ್ಞಾನದ ಪ್ರತಿ ವಚನಗಳು ಕೂಡ ವೈಜ್ಞಾನಿಕವಾಗಿ ಹಂಡ್ರೆಡ್ ಪರ್ಸೆಂಟ್ ಘಟಿಸುತ್ತೆ ಅಂತಕ್ಕಂಥದ್ದು ನನಗೆ ನಂಬಿಕೆ ಬಂದುಬಿಡ್ತದು ಬಂದ್ಬಿಡ್ತು. ಪರಮಾಶ್ಚರ್ಯ ಉಂಟಾಯ್ತು ನನಗೆ. ಆಗ ಕೆಲವು ನಿದರ್ಶನಗಳು ನನಗೆ ಇದು ಈ ತರ ಹೇಳಿದ್ದಾರೆ, ಇದು ಸಾಧ್ಯನಾ, ಇದು ಇಲ್ಲಿ ಈ ತರ ಹೇಳಿದ್ದಾರೆ, ಇದು ಸಾಧ್ಯನಾ ಅಂತಕ್ಕಂಥ ಅನುಮಾನಗಳೇ ನನ್ನನ್ನ ತುಂಬಾ ತೊಳಲಾಟದಲ್ಲಿ ಮುಳುಗಿಸ್ತು. ಅಂತಹ ಸಂದರ್ಭದಲ್ಲಿ ನನಗೆ ಒಂದು ಬಹಳ ಸರಿಸುಮಾರು ಎರಡು ಸಾವಿರದ ಇಸ್ವಿ, ಯಾವ ಇಸ್ವಿ ಒಂದೋ ಎರಡೋ ನೆನಪಾಗ್ತಿಲ್ಲ, ಆ ಸಂದರ್ಭದಲ್ಲಿ Doddaballapura ದ ಡಿ ಕ್ರಾಸ್ ರೋಡ್ ರಸ್ತೆಯಿಂದ ನಾವು ಅರ್ಕಾವತಿ ಕಡೆಗೆ ಏನು ತಿರುಗುತ್ತೀವಿ, ಅಲ್ಲಿ ಬರ್ತಕ್ಕಂಥ ರೈಲ್ವೆ ಗೇಟ್ ಏನಿದೆ, ಆ ರೈಲ್ವೆ ಗೇಟಿನ ಹತ್ತಿರ ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆದೋಯ್ತು. ಇದರ ಬಗ್ಗೆ ನಾನು ಬೇರೆ ಆಂಧ್ರ ಪ್ರದೇಶದ ಗೋರಂಟ್ಲಾದಲ್ಲಿ ನಡೆದಿದ್ದರ ಬಗ್ಗೆ ಕೇಳಿದ್ದೆ. ಆದರೆ ಗೋರಂಟ್ಲಾಗ ಹೋಗಿರ್ಲಿಲ್ಲ, ನಾನು ಹೋಗಕ್ಕಾಗ್ತಿರ್ಲಿಲ್ಲ. ಅವತ್ತಿನ ಆರ್ಥಿಕ ಪರಿಸ್ಥಿತಿಗಳು ಹಾಗಿದ್ವು, ಎಲ್ಲೂ ಹೊರಗಡೆ ಹೋಗ್ತಕ್ಕಂಥ ಲೆವೆಲಲ್ಲಿ ನಾವಿರ್ಲಿಲ್ಲ. ಎಲ್ಲೋ ಅಲ್ಲಿ ಏನೋ ವಿಚಿತ್ರ ನಡೀತಾ ಇದೆ ಅಂತಂದ್ರೆ ಹೋಗ್ಬೇಕು ಅನ್ನೋ ಆಸೆ, ಹೋಗೋದಕ್ಕೆ ಸವಲತ್ತುಗಳಿಲ್ಲದೆ ಹೋಗ್ತಾ ಇರಲಿಲ್ಲ. ನಾನು ಏನಪ್ಪಾ ಅದ್ ನೋಡಕ್ಕಾಗ್ಲಿಲ್ವೇ, ಅಲ್ಲಿ ಹಂಗೆ ಹೇಳ್ತಾರೆ, ನಾನ್ ಕಣ್ಣಲ್ಲಿ ನೋಡ್ಬೇಕಲ್ವಾ, ನಾನ್ ಕಣ್ಣಲ್ಲಿ ನೋಡ್ಬೇಕಲ್ವಾ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಅದು Doddaballapura ದಲ್ಲೇ ನಡೆದೋಗ್ಬೋಣ. ಈಗ ಏನು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಆ ದೇವಸ್ಥಾನದ ಗರ್ಭಗುಡಿಯ ಹಿಂಭಾಗಕ್ಕೆ ಸರಿಯಾಗಿ ಆ ರೈಲ್ವೆ ಟ್ರ್ಯಾಕ್ ಹಿಂಗೇನು ಹೋಗುತ್ತೆ, ಆ ರೈಲ್ವೆ ಟ್ರ್ಯಾಕಿನ ಪಕ್ಕದಲ್ಲಿ ಬೆಳೆದಿರ್ತಕ್ಕಂಥ ಅಸಂಖ್ಯಾತ ಈಚಲ ಮರಗಳ ಪೈಕಿ ಆ ನರಸಿಂಹಸ್ವಾಮಿ ದೇವಸ್ಥಾನದ ಹಿಂಬದಿಯ ಈಚಲ ಮರಗಳಲ್ಲಿ ಎರಡು ಈಚಲ ಮರಗಳು, ಒಂದು ಜೊತೆ ಜೊತೆಯಲ್ಲಿ ಇರ್ತಕ್ಕಂಥ ಎರಡು ಈ ತರದ ಈಚಲ ಮರಗಳು. ಅದರಲ್ಲಿ ಒಂದು ಈಚಲ ಮರ ಬೆಳಗ್ಗೆ ಹೊತ್ತು ಈ ತರ ಕೆಳಗಡೆಗೆ ಬಗ್ಗು ಬಿಡೋದು. ಬೆಳಗ್ಗೆ ಹೊತ್ತು ಕೆಳ ಒಂದು ಮಾತ್ರ ಹೀಗೆ ನಿಂತಿರೋದು, ಒಂದು ಮರ ಮಾತ್ರ ಕೆಳಗಡೆಗೆ ಪೂರ್ತಿ ಬಗ್ಗುಬಿಟ್ಟು ನೆಲವನ್ನು ಗುಡಿಸ್ತಾ ಇರೋದು. ರಾತ್ರಿ ಆಗತ್ತಿದ್ದಂಗೆ, ಹೊತ್ತು ಮುಳುಗ್ತಾ ಇದ್ದಂಗೆನೆ ಆ ಮರ ಈ ಮರದ ಪಕ್ಕದಲ್ಲಿ ಬಂದು ಅಟ್ಯಾಚ್ ಆಗ್ಬಿಡೋದು. ಆ ಚಿತ್ರವನ್ನ ಇಲ್ಲಿ ಬಹಳ ನಾವು ನೋಡ್ಬೋದು. ಇಲ್ಲಿ ಇಂಥ ವಿದ್ಯಮಾನ ಎರಡೂವರೆ ತಿಂಗಳು ನಿರಂತರವಾಗಿ ನಡೀತು. ಎರಡೂವರೆ ತಿಂಗಳು ಇದು ನಿರಂತರವಾಗಿ ನಡೀತು, ಎಪ್ಪತ್ತೈದು ದಿನ. ಇದೇನಿದು ಬಾಯಿಗೆ ಬಾಯಿ ಸೇರಿ ಸುದ್ದಿಗೆ ಸುದ್ದಿ ಜಾಯಿನ್ ಆಗಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲದರಲ್ಲೂ ಇದರ ಸುದ್ದಿ ಬರಕ್ಕೆ ಯಾವಾಗ ಶುರುವಾಯ್ತೋ ಆಗ ಪ್ರತಿನಿತ್ಯ ಜನ ಆ ಬಗ್ಗಿ ಎದ್ದೇಳುವ ಈಚಲ ಮರವನ್ನ ನೋಡೋದಕ್ಕಾಗಿ ಜನ ಬೆಳಗಿನಿಂದ ಸಂಜೆಯವರೆಗೂ ಪುರುಸೊತ್ತಿಲ್ಲದಾಗಿ ಬ್ಯಾಚ್ ಬ್ಯಾಚ್ಗಳು ಬರೋರು, ನಿಲ್ಸೋರು, ಹೋಗೋರು, ಬೇರೆ ಬೇರೆ ಕಡೆಯಿಂದ ಬರ್ತಿರ್ತಕ್ಕಂಥ ಬಸ್ಸುಗಳನ್ನ, ಲಾರಿಗಳನ್ನ, ವ್ಯಾನ್ಗಳನ್ನ ನಿಲ್ಸೋದು, ಜನ ಅಲ್ಲಿಂದ ಇಳಿಯೋದು, ಇಲ್ಲೇನೋ ಈ ತರ ವಿಚಿತ್ರ ನಡೀತಾ ಇದೆ ದೊಡ್ಡಬಳ್ಳಾಪುರದಲ್ಲಿ ಅಂತ ಇದನ್ನ ನೋಡೋದಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಜನ ಬಂದು ಹೋಗ್ಬಿಟ್ರು. ಬೆಳಗಿನ ಹೊತ್ತು ಈಚಲ ಮರ ಕೆಳಗಡೆಗೆ ಬಗ್ಗದು, ಆ ಕೆಳಗಡೆ ಬಗ್ಗಿರ್ತಕ್ಕಂಥ ಚಿತ್ರವನ್ನ ನೋಡಿ, ಅದು ಎಷ್ಟು ಕೆಳಗಡೆಗೆ ಬಗ್ಗಿದೆ. ಅಲ್ಲಿ ಒಂದು ದಾರವನ್ನ ಕಟ್ಟಿದ್ದಾರೆ. ಆ ಬಗ್ಗಿರೋ ಜಾಗದಲ್ಲಿ ಒಂದು ದಾರವನ್ನ ಕಟ್ಟಿ ಆ ದಾರಕ್ಕೆ ಕೆಳಗಡೆ ಒಂದು ಕಲ್ಲನ್ನು ಕೂಡ ಕಟ್ಟಿದ್ದಾರೆ. ಅಂದ್ರೆ ಅದು ಬಾಗಿದಾಗ ಕೆಳಗಡೆಗೆ ಬಂದು ಕಲ್ಲು ನೆಲದ ಮೇಲೆ ಕುತ್ಕೊಂಡ್ಬಿಡೋದು. ರಾತ್ರಿ ಎದ್ದೋಳುವಾಗೆ ಎಷ್ಟು ಎತ್ತರಕ್ಕೆ ಎದ್ದೋಳುತ್ತೆ ಅನ್ನೋ ಮೆಷರ್ಮೆಂಟ್ ಮಾಡೋದಕ್ಕೆ ನಮ್ಮ ಜನ ಕಟ್ಟಿದ ಕಲ್ಲದು. ಅಂದ್ರೆ ಸರಿಸುಮಾರು ಹದಿನೇಳು ಅಡಿಯಷ್ಟು ಅಂತರ ಗ್ಯಾಪ್ ಇರೋದು ಗ್ಯಾಪ್ ಇರೋದು ಬೆಳಗ್ಗೆ ಹೊತ್ತು ಈ ತರ ಬಗ್ಗ ಬಿಡೋದು, ರಾತ್ರಿ ಹೊತ್ತು ಎದ್ದು ನಿಂತ್ಕೊಂಡ್ಬಿಡೋದು. ಇಂತಹ ಒಂದು ಘಟನೆ ದೊಡ್ಡಬಳ್ಳಾಪುರದಲ್ಲೇ ಸಂಭವಿಸಿದಾಗ ನನಗೆ ಪರಮಾಶ್ಚರ್ಯ ಆಯಿತು. ಇದರ ಬಗ್ಗೆ ಕಾಲಜ್ಞಾನದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ಏನು ಹೇಳಿದ್ದಾರೆ ಅಂತ ಅವರ ಪುಸ್ತಕವನ್ನು ತಿರುವಾಕಿದಾಗ ಅದರಲ್ಲಿ ಒಂದು ಕಡೆ ಅವರು ಹೇಳಿದ್ದಾರೆ, ಒಂಗುತು ಲೇಚೇಟಿ ಬಗ್ಗಿ ಎದ್ದೇಳುವ, ಒಂಗುತು ಲೇಚೇಟಿ ಈತ ಜೆಟ್ಟುನು ಚೂಸಿ ಲೋಕಮಂತ ಪೂಜೆ ಚೇಸೇರು. ಲೋಕದ ಜನ ಅದನ್ನು ಪೂಜೆ ಮಾಡ್ತಾರೆ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಮರವನ್ನ ಗಮನಿಸಿ ನೋಡಿ, ಯಾವ ಮರ ಬಗ್ಗುತ್ತೋ ಎದ್ದೋಳುತ್ತೋ ಆ ಮರಕ್ಕೆ ಹೂವಿನ ಹಾರಗಳನ್ನು ಸುತ್ತಿ ಜನ ಪೂಜೆ ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಅದಕ್ಕೆ ಒಂದು ಹಣದ ಹುಂಡಿ, ಕಾಣಿಕೆಯ ಹುಂಡಿಯನ್ನು ಕೂಡ ಕಟ್ಟಿಬಿಟ್ಟಿದ್ರು. ನಾನು ಆ ಹುಂಡಿಯನ್ನ ಬಿಚ್ಚಿಸಿ ಹಣ ಹಾಕೋ ಕೆಲಸ ಮಾತ್ರ ಮಾಡಬೇಡ್ರಿ, ಇಲ್ಲಿ ದುರುಪಯೋಗಗಳು ಸ್ಟಾರ್ಟ್ ಆಗುತ್ತೆ ಅಂತೇಳಿ ಅಲ್ಲಿ ಹಣದ ಹುಂಡಿಯನ್ನು ಕಟ್ಸೋದು ಕೂಡ ತೆಗೆಸ್ದೆ. ಬನ್ನಿ ನೋಡ್ಕೊಂಡೋಗಿ, ಬನ್ನಿ ನೋಡ್ಕೊಂಡೋಗಿ. ಇಲ್ಲಿ ನಡೀತಾ ಇರೋ ಘಟನೆಗೂ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥ ವಚನಕ್ಕೂ ನೇರ ನೇರ ಸಂಬಂಧ ಇದೆ ಅಂತಕ್ಕಂಥದ್ದನ್ನ ನನಗೆ ಇಂಥ ಘಟನೆಗಳು ಇಲ್ಲಿ ನಡೆದ ಮೇಲಂತೂ ನನಗೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ಅತೀವವಾದ ಶ್ರದ್ಧೆ, ಭಕ್ತಿ, ನಂಬಿಕೆ ಅಂತಕ್ಕಂಥದ್ದು ಬಹಳ ನನಗೆ ಅಗಾಧವಾಗಿ ಮನಸ್ಸಲ್ಲಿ ನಾಟು ಬಿಡ್ತದು. ಅಲ್ಲಿಂದಾಚೆಗಂತೂ ಬಹಳ ಅವರ ವಿಚಾರಕ್ಕೆ ಸಂಬಂಧಿಸಿದ ಅದ್ಭುತವಾದ ಸಂಗ್ರಹವನ್ನ ನಾನು ಜೋಡಿಸೋದಕ್ಕೆ ಶುರು ಮಾಡಿದೆ.